ನನ್ನ ಇಬ್ಬರು ಕೊಲೀಗ್ಗಳು ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈಗಷ್ಟೇ ವಾಟ್ಸಪ್ ಗ್ರೂಪಿಗೆ ಒಂದು ಅಪ್ಡೇಟ್ ಮಾಡಿದ್ರಿ ನೀವು, ಇಕ್ಬಾಲ್ ಹುಸೇನ್ ಅವರು ಸುರ್ಜೇವಾಲಾ ಭೇಟಿಯಾಗಿ ಬಂದ ನಂತರ ಏನು ಹೇಳಿದ್ರು ಅಂತ ನೀವೇ ಹೇಳ್ಬಿಡಿ ಒಂದ್ಸಲ, ಬೈಟಿನೂ ಇಲ್ಲ ನಮ್ಮ ಹತ್ರ. ಏನಂದ್ರಂತೆ?
ಅಲ್ಲ, ಅವ್ರು ಅವರು ಬಂದ ನಂತರ ಕೂಡ ಅವರ ಹೇಳಿಕೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಾನು ಅಂದ್ರೆ ಅವರ ಭೇಟಿಯಾಗುವ ಮುನ್ನ ಕೂಡ ಹೇಳಿದ್ರು, ನಾನು ಸುರ್ಜೇವಾಲಾ ಅವರ ಮುಂದೆಯೂ ಕೂಡ ಮುಖ್ಯಮಂತ್ರಿಯ ಬದಲಾವಣೆ ವಿಚಾರ, ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅನ್ನುವಂಥ ವಿಚಾರವನ್ನ ಅವರ ಮುಂದೆಯೂ ಕೂಡ ಪ್ರಸ್ತಾಪ ಮಾಡ್ತೀನಿ ಅಂತೇಳಿ ಅವರ ಭೇಟಿಯಾಗೋಕ್ಕೂ ಮುಂಚೆ ಅದೇ ಮಾತನ್ನು ಹೇಳಿದ್ರು. ಭೇಟಿಯಾಗಿ ಬಂದ ಮೇಲೂ ಕೂಡ ಈ ಅಭಿಪ್ರಾಯವನ್ನ ಅವರು ಮುಂದೆ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ನಾನು ಸುರ್ಜೇವಾಲಾ ಅವರ ಮುಂದೆ ಹೇಳಿದ್ದೀನಿ ಅಂತೇಳಿ ಬಹಿರಂಗವಾಗಿ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಅವರಿಂದ ಮಾಡ್ತೀವಿ ಅನ್ನುವಂಥ ರೆಸ್ಪಾನ್ಸ್ ಏನಾದರೂ ಬಂತಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವರು ನಾನು ಆಶಾಭಾವನೆಯಿಂದ ಇದ್ದೀನಿ, ಅವರು ಮಾಡ್ತೀವಿ, ಇದನ್ನೆಲ್ಲ ಬಹಿರಂಗವಾಗಿ ಮಾತನಾಡಬೇಡಿ ಅಂತ ಹೇಳಿದ್ರು ಅನ್ನುವಂಥದ್ದನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದರ ಜೊತೆ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನು ಅವರ ಮುಂದೆ ಇಟ್ವಿ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ ಹೈಕಮಾಂಡ್ ಒಂದು ತೀರ್ಮಾನ ಮಾಡೋದ್ರ ಜೊತೆ ಜೊತೆಗೆ ಶಾಸಕರು ಅವರನ್ನ ಬೆಂಬಲಿಸಬೇಕು. ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಹೇಳೋ ಹಾಗೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದಾದ್ರೆ ಎಷ್ಟು ಜನ ಬೆಂಬಲಿಸ್ತಾರೆ, ನಂಬರ್ ಹೇಳಿ ಅಂತ ಕೇಳಿದಾಗ ಅದಕ್ಕೆ ಅವರು ತಯಾರಿರಲಿಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲವೂ ಇದೆ, ಹೈಕಮಾಂಡ್ನ ಬೆಂಬಲವೂ ಇದೆ ಅನ್ನುವಂತ ಒಂದು ತೇಲಿಸುವ ಉತ್ತರವನ್ನ ಕೊಟ್ರು.
ಅಲ್ಲ ಅಲ್ಲ ಹಿಂಗೇನು ಸುರ್ಜೇವಾಲಾ ಕೇಳಿದ್ರಂತ ಅಥವಾ ಅಥವಾ ನೀವು ಕೇಳಿದ್ರ?
ಇಲ್ಲ, ಸುರ್ಜೇವಾಲಾ ನಾವು ಇಕ್ಬಾಲ್ ಹುಸೇನ್ ಅವರಿಗೆ ಈ ಪ್ರಶ್ನೆಯನ್ನು ಎತ್ತಿದ್ವಿ, ನೀವು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳ್ತೀರಿ, ಆದ್ರೆ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥವ್ರು ಹೇಳ್ತಿದ್ದಾರೆ ಯಾವುದೇ ಬದಲಾವಣೆ ಮಾಡೋದಿದ್ರು ಶಾಸಕರು ತೀರ್ಮಾನ ಮಾಡಬೇಕು, ಸಿದ್ದರಾಮಯ್ಯನವ್ರಿಗೆ ಮೆಜಾರಿಟಿ ಇದೆ ಅಂತ ರಾಯರೆಡ್ಡಿ ಹೇಳ್ತಾರೆ.
ಓಕೆ ಓಕೆ
ನೀವು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದಾದ್ರೆ ಎಷ್ಟು ಜನ ನಿಮ್ಮ ಶಾಸಕರು ಬೆಂಬಲಿಸ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಮುಂದೆ ಇಟ್ಟಾಗ ಈ ರೀತಿಯಾದಂಥ ಉತ್ತರ, ಅಂದ್ರೆ ಅವರಿಗೆ ನಿಗದಿತವಾದಂಥ ಸಂಖ್ಯೆಯನ್ನ ಹೇಳಲಿಕ್ಕೆ ಇರುಸು ಮುರುಸು ಆಯ್ತು, ಅಥವಾ ಅದನ್ನ ಹೇಳಲಿಕ್ಕೆ ಅವ್ರು ತಯಾರಿರ್ಲಿಲ್ವೋ, ಅಥವಾ ಅವರ ನಾಲೆಜಲ್ಲಿ ಅದು ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲವೂ
ಬಟ್ ಬೆಳಗ್ಗೆ ಮಾತಾಡಿದ್ರಲ್ಲ, ನೂರಕ್ಕೂ ಹೆಚ್ಚು ಶಾಸಕರು ಬದಲಾವಣೆ ಬಯಸ್ತಾ ಇದ್ದಾರೆ ಅಂತ
ಉತ್ತರವನ್ನ ಹೇಳಿದ್ರು. ಅಲ್ಲ, ಅದನ್ನ ಅವರೆಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಪ್ಲೀಸ್ ಮಾಡುವಂತ ಸಲುವಾಗಿ ಹೇಳಿರ್ಬೇಕು.
ಹ್ಮ್ ಹ್ಮ್
ವಾಸ್ತವವಾಗಿ ಎಲ್ರಿಗೂ ಗೊತ್ತಿದೆ ಶಾಸಕರ ಬಲ ಮತ್ತು ಬೆಂಬಲ ಎಲ್ಲವೂ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಪರವಾಗಿ. ಅದು ಗೊತ್ತಿರುವಂತಹ ಸತ್ಯ, ಅದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಹೀಗಾಗಿ ಅವರಿಗೆ ನಂಬರ್ಸ್ ಹೇಳಲಿಕ್ಕೆ ಈ ಬಾರಿ ಸುರ್ಜೇವಾಲ ಅವ್ರನ್ನ ಭೇಟಿಯಾಗಿ ಬಂದ ಮೇಲೆ ನಂಬರ್ಸ್ ಹೇಳಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಆಯಿತು. ಆದರೆ ಅವರಂತೂ ಸ್ಪಷ್ಟವಾಗಿದ್ದಾರೆ, ಸುರ್ಜೇವಾಲ ಅವರ ಮುಂದೆ ಈ ವಿಚಾರವನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ, ಅವರು ಪಾಸಿಟಿವ್ ಆಗಿ ಇದ್ದಾರೆ, ನೀವು ಬಹಿರಂಗವಾಗಿ ಎಲ್ಲೂ ಮಾತನಾಡಬೇಡಿ, ನಾವು ಇದನ್ನ ಪರಿಶೀಲನೆ ಪರಿಶೀಲನೆ ನಡೆಸ್ತೀವಿ, ನಾವು ಮಾಡ್ತೀವಿ, ಆದರೆ ನೀವು ಬಹಿರಂಗವಾಗಿ ಮಾತನಾಡಬೇಡಿ ಅನ್ನುವಂಥ ಸಲಹೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಈ ಸಭೆ ಕೇವಲ ಶಾಸಕರ ಸಮಸ್ಯೆಗಳು, ಕ್ಷೇತ್ರದ ಸಮಸ್ಯೆಗಳ ಆಲಿಸೋದಲ್ಲ, ಅವರಿಗೆ ಹೇಳಬೇಕು ಅಂತ ಅನಿಸಿದ್ದನ್ನ ಮುಕ್ತವಾಗಿ ಹೇಳೋದಕ್ಕೆ ಅವಕಾಶವೂ ಇಲ್ಲಿ ಕಲ್ಪಿಸಲಾಗಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೋದು. ಕೆಲವರಿಗೆ ಬಹಳ ಸೂಚ್ಯವಾಗಿ ಅದನ್ನ ಕೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದಾವೆ. ನಿನ್ನೆ ಕೆಲ ಶಾಸಕರ ಭೇಟಿಯಾದಾಗ್ಲೂ ಕೂಡ, ಅಂದ್ರೆ ಇದು ನಿರ್ದಿಷ್ಟವಾಗಿ ಅದನ್ನ ಇನ್ ಡೆಪ್ತ್ ಆಗಿ ಯಾರಿಗೂ ಕೇಳ್ತಾ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಈ ಬದಲಾವಣೆ ವಿಚಾರ, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ವಿಚಾರ, ಈ ವಿಚಾರಗಳ ಬಗ್ಗೆ ಕ್ಷೇತ್ರದಲ್ಲಿ ಚರ್ಚೆ ಇದೆಯಾ, ಜನ ತಲೆ ಕೆಡಿಸ್ಕೊಂಡಿದ್ದಾರೆ, ಅಷ್ಟು ಇದು ಅಷ್ಟು ಇಂಪಾರ್ಟೆಂಟ್ ಇದೆಯಾ, ಈ ತರದ ಫೀಡ್ಬ್ಯಾಕ್ಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಇದು ಇದು ಒಂದು ರೀತಿ ಪಾಸಿಂಗ್ ಕಮೆಂಟ್ ಆಗಿ, ಅಂದ್ರೆ ಇದನ್ನ ಹೆಚ್ಚು ಕೇಳೋದಕ್ಕೆ ಶುರುವಾದ್ರೆ ಏನಾಗುತ್ತೆ, ಈ ಸಭೆ ನಡೀತಾ ಇರೋದೇ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಭಿಪ್ರಾಯ ಸಂಗ್ರಹ ಅನ್ನುವಂಥದ್ದೇ ಮುನ್ನೆಲೆಗೆ ಬರುತ್ತೆ.
ಕರೆಕ್ಟ್, ಹಂಗಾಗ್ಬಿಡುತ್ತೆ.
ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಹೊತ್ತು ಇವತ್ತು ನ್ಯಾಷನಲ್ ಮೀಡಿಯಾಗಳಿಗೆ ಒನ್ ಟು ಒನ್ ಮಾತನಾಡಿದ್ರು. ಇದು ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಭೆ ಅಲ್ಲ ಅನ್ನುವಂಥದ್ದನ್ನು ಪದೇ ಪದೇ ಹೇಳಿದ್ರು. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಸುರ್ಜೇವಾಲಾ ಕೂಡ ಅದನ್ನೇ ಹೇಳಿದ್ದಾರೆ. ಸೊ ಇದು ಒಂದು ರೀತಿ ಕಾಂಗ್ರೆಸ್ನ ವಲಯದಲ್ಲಿ ಮುಂದೆ ಬರ್ತಕ್ಕಂಥ ಎರಡೂವರೆ ವರ್ಷದ ಸಂದರ್ಭದಲ್ಲಿ ಅಭಿಪ್ರಾಯ ಸಂಗ್ರಹಕ್ಕಾಗೇ ನಡೀತಾ ಇರುವಂತಹ ಸಭೆ ಅನ್ನುವಂಥದ್ದು ಆ ರೀತಿಯಾದಂಥ ಮೆಸೇಜ್ ಈಗ ಎಲ್ಲ ಕಡೆಗೂ ಪಾಸ್ ಆಗಿದೆ. ಸೊ ಅದು ಅಲ್ಲ ಅನ್ನುವಂಥದ್ದನ್ನ ಇವತ್ತು ಪದೇ ಪದೇ ಡಿ ಕೆ ಶಿವಕುಮಾರ್ ಮತ್ತು ಸುರ್ಜೇವಾಲಾ ಬಹಿರಂಗವಾಗಿ ಹೇಳುವ ಮೂಲಕ ಆ ರೀತಿಯಾದಂಥ ಅಭಿಪ್ರಾಯ ಸಂಗ್ರಹದ ಸಭೆ ಅಲ್ಲ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ.
ಹ್ಞೂ.
ಆದ್ರೆ ಶಾಸಕರು ಮೆಂಟಲಿ ರೆಡಿ ಇದ್ದಾರೆ, ನಾವು ಎಲ್ಲಿ ಹೇಳೋ ಏನು ಹೇಳಬೇಕು ಅದನ್ನ ಹೇಳಬೇಕು, ಹೇಳೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ. ಸೊ ಕೆಲವರು ಕೇಳಿದವರಷ್ಟೇ ರಿಪ್ಲೈ ಮಾಡ್ತಿದ್ದಾರೆ, ಕೆಲವರು ಕೇಳದೇ ಇದ್ರು ಕೂಡ ಡಿ ಕೆ ಶಿವಕುಮಾರ್ ಅವರ ಕೃಪಾ ಕಟಾಕ್ಷದಿಂದಲೇ ಶಾಸಕರಾಗಿರ್ತಕ್ಕಂಥವ್ರು ಬಹಿರಂಗವಾಗಿ ಅದನ್ನ ಸುರ್ಜೇವಾಲಾ ಅವರ ಮುಂದೆಯೇ ಮುಕ್ತವಾಗಿ ಹೇಳ್ತಾ ಹೇಳ ಹೇಳ್ತಾ ಇರುವಂಥ ಪ್ರಕರಣಗಳು ನಡೀತಾ ಇದ್ದಾವೆ. ಅಜಿತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.